ಹೂವು ಬಂದಿದೆ.
ಹೂವು ಬಂದಿದೆ ಫುಲ್ಲು. ನಮ್ಮ ಮಮ್ಮಿಗೆ ಜನ ಜನ ಕಾಂಚನ ಬರಲಿ ಅಂತ. September is always a lucky month. ಯಾಕ್ರಪ್ಪ September lucky month ಬಿಂದುಗೆ? ಮಿನಿಟ್ಸಲ್ಲಿ ಕೊರಗಜ್ಜನ ದೇವಸ್ಥಾನ, ದೈವಸ್ಥಾನ ಒಂದು ಇದೆಯಂತೆ. ಗೈಸ್, ನಮ್ಮ ತಾತ ಬರ್ತವ್ರೆ, ಪ್ರ್ಯಾಂಕ್ ಮಾಡೋಣ.
ಕಬ್ಬಾಳಮ್ಮ ಬಂದು ಮಕ್ಕಳನ್ನ ನೋಡ್ಬಿಡ್ತಾಳೆ, ದೃಷ್ಟಿ ಆಯ್ತೈತೆ ಅಂತ ಅಕ್ಕ ಬಂದು ನೋಡ್ತಾಳೆ ಅಂತ ತಂಗಿ ಮಕ್ಕಳನ್ನ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel for part 2 of temple run. ಇದೂ ಅಮ್ಮನವ್ರ ದೇವಸ್ಥಾನ. ಅಲ್ಲೇನಿತ್ತು ಅದು ಕರ್ಗದ ಮನೆ, ಅಂದರೆ ಉತ್ಸವ ಮೂರ್ತಿ ಮತ್ತು ದೇವರು ಉತ್ಸವ ಎಲ್ಲ ಮಾಡ್ತಾರಲ್ಲ ಅದು, ಮತ್ತು ಅದೇನೇನೋ ಪೂಜೆ ವಸ್ತುಗಳು ಅಲ್ಲಿರುತ್ತೆ. ಬಟ್ ಇಲ್ಲಿ ನಿಜವಾದ ವಿಗ್ರಹ ಇರುತ್ತೆ ಆ್ಯಂಡ್ ಬಿಸ್ಲಮ್ನವರ ಮಕ್ಕಳು ಎಲ್ಲರೂ ಇರ್ತಾರೆ. So this is one of the nicest temple. ನಾವು ಓವರ್ the years ಇಷ್ಟು ವರ್ಷ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲ ಒಂಚೂರು ಡೆವಲಪ್ ಆಗಿದೆ, ಇವಾಗ ತುಂಬ ಚೆನ್ನಾಗಿದೆ. ಸೊ this space ಇಲ್ಲೇನು ನೋಡ್ತಿದ್ರೆ ಇದೆಲ್ಲ ಅದೇನು ನಡೆಯುತ್ತೆ, ಕೆಂಡನೋ ಕೊಂಡನೋ? ಅದು ಕೊಂಡ ನಡೆಯುತ್ತೆ.
ಕೊಂಡ.
ಆ್ಯಂಡ್ ಇಲ್ಲೇನು ನಡೆಯುತ್ತೆ?
ಅದು ಇದು ಸಿಡೀರಣ್ಣ ನಡ್ಸೋದಂತೆ.
ಸಿಡೀರನ್ನ ನಡೆಸ್ತಾರಂತೆ. ನಾವ್ಯಾವತ್ತೂ ಜಾತ್ರೆ ಅಟೆಂಡ್ ಮಾಡಿಲ್ಲ, ಬಟ್ ಸಿಡೀರನ್ನ ಏನು ಅಂತ ಹೋಪ್ಫುಲಿ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಾಂದರೆ ಗೂಗಲ್ ಮಾಡಿ. ನಾನಿಲ್ಲಿ ಬಂದು ಈ ಜಾಗ ತಣ್ಣಗಿದೆ ಅಂತ ಕುತ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮಕ್ಕಳು. ಇದ್ರ ಕತೆ ನಮ್ಮ ಮಮ್ಮಿ ಪ್ರತಿ ವರ್ಷ ನಂಗೆ ಹೇಳ್ತಾರೆ, ಬಟ್ ನಾನು ಪ್ರತಿ ವರ್ಷ ಮರ್ತೋಗ್ತೀನಿ. ಇವಾಗ ನಿಮಗೋಸ್ಕರ ಮತ್ತೆ ನಿಮಗೆ ಹೇಳಿಸ್ತೀನಿ ರೀ, ಏನು ಕತೆ, ಈ ಮಕ್ಕಳ ಕತೆ ಏನು ಅಂತ. ಇಲ್ಲಿ ಬಂದು ಕೂತವ್ರು ನೋಡಿ ಗೈಸ್ ನಮ್ಮಮ್ಮ. ಪ್ರತಿ ವರ್ಷ ನಾನು ಬಂದಾಗೆಲ್ಲ ಈ ಮಕ್ಳ ಕತೆ ಕೇಳ್ತೀನಿ, ಆಮೇಲೆ ತಿರ್ಗಾ ನಾನೇ ಮರ್ತೋಗ್ತೀನಿ. ಸೊ ಈ ವರ್ಷನೂ ಪ್ರತಿ ಥರ ಹೇಳ್ಬಿಡು.
ನಾನು ಹೇಳಲ್ಲ, ನೀನೇ ಹೇಳು. ವರ್ಷ ವರ್ಷ ಹೇಳ್ತಿದ್ದೆ ತಾನೇ, ನೆನ್ಸ್ಕೊಂಡು ಹೇಳು.
ನನಗೆ ಗೊತ್ತಿಲ್ಲ, ನೆನಪಿಲ್ಲ, ಹೇಳಮ್ಮ.
ಕಬ್ಬಾಳಮ್ಮ ಬಂದು ಮಕ್ಕಳನ್ನ ನೋಡ್ಬಿಡ್ತಾಳೆ, ದೃಷ್ಟಿ ಆಯ್ತೈತೆ ಅಂತ ಅಕ್ಕ ಬಂದು ನೋಡ್ತಾಳೆ ಅಂತ ತಂಗಿ ಮಕ್ಕಳನ್ನೆಲ್ಲ ಕೌಚಾಕಿರೋದು.
ಕಬ್ಬಾಳಮ್ಮಂಗೆ ಮಕ್ಳಿರಲ್ವಾ?
ಕಬ್ಬಾಳಮ್ಮ ಮಕ್ಕಳಿರಲ್ಲ.
ಸೊ ಬಿಸ್ಲಮ್ಮನ ಮಕ್ಕಳನ್ನ ನೋಡೋಕೆ ಬಂದಾಗ
ಬಿಸ್ಲಮ್ಮನ ಮಕ್ಕಳನ್ನ ನೋಡೋಕೆ ಬರ್ತಾಳೆ ಅಂತ, ನೋಡಬಾರ್ದು ನನ್ನ ಮಕ್ಳಿಗೆ ದೃಷ್ಟಿ ಆಗ್ಬಿಡ್ತೈತೆ, ಅವಳು ಬಂಜೆ ಅಂದ್ಬಿಟ್ಟು ಮಕ್ಕಳನ್ನ ಪಂಜರದಲ್ಲಿ ಕೌಚಾಕಿರ್ತಾರೆ. ಅವಳು ಅಕ್ಕ ಕಬ್ಬಾಳಮ್ಮ ಹೊರಟೋದ್ಮೇಲೆ ಬಂದು ತೆಗೆದು ನೋಡಿದ್ರೆ ಅಷ್ಟರಲ್ಲೆಲ್ಲ ಕಲ್ಲಾಗಿರ್ತವೆ. ಇಲ್ಲೂ ಐತೆ, ಮದ್ದೂರಲ್ಲೂ ಐತೆ, ಮದ್ದೂರಮ್ಮನ ದೇವಸ್ಥಾನದಲ್ಲೂ ಇದೇ ಥರ, ಅಲ್ಲೂ ಇದೇ ಥರ ಐತೆ.
ಓ, ನಾವು ಹೋಗ್ತೀವಲ್ಲ ಅಲ್ಲಿ, ಅಲ್ಲಿ ಯಾಕೆ ಅವರು ಹಂಗೆ ಮಾಡ್ತಾರ?
ಅಲ್ಲೂ ಇವರೆಲ್ಲ ಅಕ್ಕ ತಂಗಿರು, ಕಬ್ಬಾಳಮ್ಮ, ಬಿಸ್ಲಮ್ಮ, ಹ್ಞೂ ಚೆಲ್ಲಮ್ಮ.
ಅವರು ಹಂಗೆ ಮಾಡ್ತಾರಾ?
ಅಲ್ಲಿ ಕೊಡೋಗು, ಕೊಟ್ಬಿಟ್ಟು ಕಾಯಿ ಹೊಡ್ಸ್ಕೊಬ ಹೋಗಮ್ಮ, ಬಂದಿದೆಯಲ್ಲ.
ಕೊಟ್ಬಿಟ್ಟು ಬಾಗು. ಏಯ್ ಕೊಡೋಗು, ನಿಂತಿದೆ ತಾನೇ.
ಅವಾಗಿಂಗೆ ಬಾಳೆಹಣ್ಣು ಕೊಡಿ, ಅವರ ಮಕ್ಳಿಗೂ ನಾಲ್ಕು ಬಾಳೆಹಣ್ಣು ಕೊಟ್ಬಿಡ್ರಿ ಎಲ್ಲ ಸುಮ್ಮನೆ ಕೂತ್ಕೊಂಡು.
ಸೋಂಬೇರಿ ಕಟ್ಟೆ ಗೈಸ್. ಹೇಳು.
ಅದೇನೆ
ಮಧುರಮ್ಮಂಗೂ ಏನಕ್ಕೆ ಹಂಗೆ ಮಾಡ್ತಾರೆ?
ಮದ್ದೂರಮ್ಮ ಹೇಳ್ತಿಲ್ವಾ ಅಕ್ಕ ತಂಗಿದಿರು ಅಂತ. ಈಗ 5 ಜನ ಅಕ್ಕ ತಂಗಿದಿರು ಎಲ್ಲರೂ.
ಯಾರ್ಯಾರು?
ಇವಾಗ ನಾವು ಹೆಂಗೆ ಈಗ ಅಕ್ಕ ತಂಗಿದಿರು ಮನೆಗೆ ಹೋಗಿ ಮಕ್ಳನ್ನ ಮುದ್ದಾಡ್ತೀವಿ, ಆ ಥರ ಈಗ ನನಗೆ ಮಕ್ಕಳಿಲ್ಲ ಅಂದಿದ್ರೆ, ಈಗ ನನ್ನ ತಂಗಿದಿರೋ ಮಕ್ಳು ನೋಡೋಕೆ ಬಿಡ್ತೀರಾ? ಅಯ್ಯೋ ನಮ್ಮ ಅಕ್ಕ ಬಂಜೆ, ನಮ್ಮ ಅಕ್ಕ ಬಿಟ್ಟಿದ್ರೆ ಏನಾಗುತ್ತೋ ಏನೋ ಅಂತ.
ಅರೆ, ನೀನು ನಿನ್ನ ತಂಗಿ ಮಕ್ಕಳನ್ನೇ ಜಾಸ್ತಿ ಮುದ್ದಾಡ್ತೀಯಲ್ಲ, ಅದೇ.
ನನಗೂ ಮೂರು ಮಕ್ಕಳವಲ್ಲ, ನಾನು ಮೂರು ಐತೆ, ನನ್ನ ತಂಗಿದಿರ ಎತ್ತಿರೋವು ಮೂರು ಮೂರು ಐತೆ, ಎಲ್ಲ ಮಕ್ಕಳನ್ನು ಮುದ್ದ.
ಮೂರಲ್ಲ, ಮೂರೊಂದು ಎರಡೊಂದು.
ಒಂದೆರಡು, ಇನ್ನೊಂದೆರಡು.
ಐದು ಜನ ಅಕ್ಕ ತಂಗಿರು ಯಾರು?
ಕಬ್ಬಾಳಮ್ಮ, ಬಿಸ್ಲಮ್ಮ,
ಮಧುರಮ್ಮ.
ಮಧುರಮ್ಮ, ಕುಳ್ಳೂರು ಚೆಲ್ಲಮ್ಮ.
ನಾಲ್ಕಾಯ್ತು.
ಬಿದ್ರಮ್ಮ, ಇನ್ನು ಯಾರ್ಯಾರೋ ಐದು ಜನ ಅವ್ರು ಸುಸ್ತಾಗ್ಬಿಟ್ಟೈತೆ.
ಬಿದ್ರಮ್ಮ, ನೀವು ಇಲ್ಲಿಂದ ಎದ್ರಮ್ಮ.
ಇವನಿಗಂತೂ ಇದೇನು ಹೇಳೋ, ಇದೇನು ಹೇಳೋ ನೋಡೋಣ.
ಮಕ್ಕಳನ್ನ ಬಚ್ಚಿಟ್ಟಿದ್ದಕ್ಕೆ ಹಂಗಾಗಿ.
ಯಾರು ಯಾರು ಬಚ್ಚಿಟ್ಟಿರೋದು?
ಬಿಸ್ಲಮ್ಮ.
ಯಾರು ಬಂದು ಕೇಳಿಸ್ಕೊಬಿಟ್ಟಂಗೆ ಎಲ್ಲೋ ಕತೆ ಕತೆ ಕೇಳಿಸ್ಕೊಂಡು.
ವರ್ಷ ಬಂದಾಗ ದಡ್ಡಿ ಥರ ಇದನ್ನೇ ಕೇಳ್ತಾರೆ. ನಮ್ಮಮ್ಮ ಹತ್ತತ್ತು ಸಲ ಹೇಳ್ಬೇಕು.
ಹೇಳ್ಬೇಕು ಅದೇ.
ಹೇಳಿ ಬಿಡು, ನಿನಗೆ ನೋವು.
ನನ್ನ ಶಾರ್ಟ್ ಟೈಮ್ ಮೆಮೊರಿ ಲಾಸ್.
ಹೌದು, ಮರ್ತೋಗಿರುತ್ತೆ. ಅದಕ್ಕೆ ದೇವ್ರ ಹೆಸರು ಕರೆಕ್ಟಾಗಿ ಇಲ್ಲ ಅಂದರೆ ಮಕ್ ಮಕ್ ಹೋಗಿತಾರೆ ಜನ. ಅದಕ್ಕೆ ಗೊತ್ತಿರೋರ ಹತ್ರ ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡೋದು.
ಸರಿ ನಡೀರಿ, ಟೈಮ್ ಆಯ್ತು.
ದಯವಿಟ್ಟು ನೆಕ್ಸ್ಟು ಏನಾದ್ರು ತಣ್ಣಗಿರೋದು ಕುಡ್ಸಿದ್ರೆ ನನ್ನ ಜೀವ ಬದುಕುತ್ತೆ. ನಡೀರಿ ಗೈಸ್. ಅವರಿಬ್ಬರು ಕಾರಲ್ಲಿ ಕುತ್ಕೊಂಡು ನಂಗೆ ಏನು ಕೆಲಸ ಮಾಡಿಸ್ತವ್ರು ನೋಡಿ. ಅಲ್ಲಿರೋ 3 ಹಸು ಕೊಟ್ಟೆ ನಾನು, ಇವಾಗ ಇಲ್ಲಿರೋ 2 ಹಸು ಕೊಡೋಕೆ ಹೋಗ್ತಿದ್ದೀನಿ. ಇದು ಕೊಂಬು ಬೇರೆ ಐತೆ, ಕೊಂಬು ಬಗ್ಗೋಗೈತೆ, ಪರವಾಗಿಲ್ಲ. ಅಯ್ಯೋ ಅಯ್ಯೋ, ಬಿಸಾಕ್ತಿಯಲ್ಲ. ಗೈಸ್, ನಮ್ಮ ತಾತ ಬರ್ತವ್ರೆ, ಪ್ರ್ಯಾಂಕ್ ಮಾಡೋಣ. ನೋಡಿ ಇಲ್ಲಿ ಕಾಣುತ್ತೆ ಅಲ್ಲಿ ಇಲ್ಲಿ. ಏ ಇಲ್ಲ, ಏನಿ ಸಮಾಚಾರ? ಎದ್ರುಕೊಂಡ ಎದ್ರುಕೊಂಡ? ಹೂ ಅನ್ನು, ಹೂ ಅನ್ನು. ಎದ್ರುಕೊಂಡ? ಎಷ್ಟು ಬಾಯ್ ಆಯ್ತು? ಎಲ್ಲ ತಿಂಡಿ ಕೊಡು, ತಿಂಡಿ ನಂಗೆ ತಿಂಡಿ ಮತ್ತೆ ಬೇಡ. ಒಳ್ಳೆ ಮಾತಾಡು ವಿಡಿಯೋಗೆ, ನೀನು ಬರ್ತೀಯಾ ಮುಂದಿನ ವಾರ? ಏನಾದ್ರು ಒಳ್ಳೆ ಮಾತಾಡೋಣಿ, ಏನಾದ್ರು ಹೇಳು ಒಳ್ಳೆ ಮಾತು.
ಏನು ಒಳ್ಳೆ ಮಾತು ಹೇಳಿ?
ಏನೋ ಒಂದು ಒಳ್ಳೆ ಮಾತು ಹೇಳು.
ನಿಮ್ಮ ಅಜ್ಜಿ ಇಂಥ ಕೆಲಸ ಮಾಡೋದೆಲ್ಲ ಸರಿ.
ಸರಿ, ಬಾಯ್.
ಬಾಯ್.
ಸೇಬೆಕಾಯಿ ಒಂದು ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ತಗೊಂಡೋಗಿ ಸೀತಾಫಲ ಒಂದು ಹಣ್ಣಾಗಿಲ್ಲ ಗೊತ್ತಾ? ಎಲ್ಲ ಕಪ್ ಕಪ್ಪಗಾಗೋಯ್ತು, ಎಲ್ಲ ಕಪ್ ಕಪ್ಪಗಾಗೋಯ್ತು. ಏನು ಪ್ರಯೋಜನ ತಗೊಂಡೋಗಿ ಹೇಳು?
ನೋಡೋ, ದಪ್ಪ ಆಗಿರ್ಬೇಕು.
ಬೇಡ, ಬಾಯ್.
ಸೀಬೆಕಾಯಿ ಅಲ್ಲಿ.
ಗೈಸ್, ನಾವು ನಮ್ಮ ಅಜ್ಜಿ ಮನೆ ಹತ್ರ ಹೋಗಿದ್ದೇನೆ, ನಮ್ಮ ಅಜ್ಜಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ. ನೋಡಿದ್ರೆ ನಮ್ಮ ಅಜ್ಜಿ ಪುಣ್ಯ ಆಗಿತ್ತು, ಅವರೇ ಹೋಗ್ಬಿಟ್ಟವ್ರು ದೇವಸ್ಥಾನಕ್ಕೆ. ಅಂದರೆ ಲೇಟ್ ಆಗಿದೆಯಲ್ವಾ, ನಾವು ಹಂಗೂ ಹೇಳಿ ಇಡ್ಸಿದ್ದೀವಿ ಲೇಟ್ ಆಗುತ್ತೆ ಬರೋದು ಅಂತ, ಆದರೂ ಹೊರ್ಟೋಗ್ಬಿಟ್ಟಿದ್ದಾರೆ. ಬಟ್ ಎನಿವೇಸ್, ಇವಾಗ ನಾವು ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ. ಅಷ್ಟು ತಿನ್ನಬೇಕು.
3:30 ಆಯಿತು, ಹೊಟ್ಟೆ ಹಸಿತದೆ. ಫಸ್ಟ್ ಊಟ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಟೆಂಪಲ್ ರನ್. ನಮ್ಮ ಆಂಟಿ ಮನೆಗೆ ಅಂತ ಬಂದರೆ ಇಡೀ ಮನೆ ನನ್ನ ಫೇವ್ರೇಟ್ ಆಗಿತ್ತು ಅಂಟಿಲ್ they got this ಜೋಕಲ್ಲಾಲಿ. ಇವಾಗ ಇದೇ ನನ್ನ ಫೇವ್ರೇಟ್. ಯಾವಾಗ ಬಂದಾಗಲೂ ನಾನು ಇಲ್ಲೇ ಕುತ್ಕೊಳ್ಳೋದು. ಸಖತ್ತಾಗಿದೆ ಇದು.
ಇದೇ ಆಯ್ತದೆ ನಮಗೆ ಇಡೀ ರಾತ್ರಿ. ವೆರಿ ಸೈಲೆಂಟ್ ಆಗಿ.
ಬಾಯ್.
ಇಲ್ಲ.
ಸೊ ಗೈಸ್, ಒಂದು ಸ್ವಲ್ಪ ಹೊತ್ತು ನಮ್ಮ ಆಂಟಿ ಮನೆಯಲ್ಲಿ ರೆಸ್ಟ್ ಮಾಡಿ, ಊಟ ಮಾಡಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ವಾಪಸ್ಸು ನಾವು ದೇವಸ್ಥಾನ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ನಮ್ಮೂರಲ್ಲಿ ಎಷ್ಟು ಹತ್ರದಲ್ಲಿ ಅಂದರೆ ಫ್ಯೂ ಮಿನಿಟ್ಸಲ್ಲಿ ಕೊರಗಜ್ಜನ ದೇವಸ್ಥಾನ, ದೈವಸ್ಥಾನ ಒಂದು ಇದೆಯಂತೆ. ನಮ್ಗೆ ತುಂಬ ತಿಂಗಳುಗಳಿಂದ ಗೊತ್ತು. ಆ್ಯಂಡ್ ಬೆಂಗಳೂರಿಂದ ಸುಮಾರು ಜನ ಇಲ್ಲಿಗೆ ಬರ್ತಾರೆ. ಬಟ್ ಎವ್ರಿ ಟೈಮ್ ನಾವು ಬರ್ಬೇಕು ಅನ್ಕೊಂಡಾಗ ಆಗ್ತಾನೆ ಇರಲಿಲ್ಲ. ಬಟ್ ಇವತ್ತು we thought ಇಲ್ಲಿಗೆ ಬಂದಮೇಲೆ ನೆಕ್ಸ್ಟ್ ಹೋಗೋಣ ಅಂತ. ಸೊ ಅದಕ್ಕೆ ಇವಾಗ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅದಾದಮೇಲೆ ನಾವು ಕೂಡ್ಲೂರು ಚೆಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. Which is ಏನು ಬ್ರೀಡ್ ಬರೋದು ಅಷ್ಟು ಚೆನ್ನಾಗೈತೆ.
ಹಿಂಗೇನಕ್ಕ ಜನಕ್ಕೆ ಗೊತ್ತಾಗ್ಬಿಟ್ಟೈತೆ ಬರೋರೆಲ್ಲ ಇದೇ ಬರುತ್ತೆ.
ಎಲ್ಲಿ ಬರ್ತಾ ಇದೀವಿ ಅಂತ. ಏನು ಬ್ರೀಡ್ ನಾಯಿ ಅದು?
ಓಕೆ ಅಕ್ಕ.
ಹಾಂ, ಸೊ ಅದಕ್ಕೆ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಅದಾದಮೇಲೆ ನೆಕ್ಸ್ಟ್ ಟೆಂಪಲ್. ಗೂಗಲ್ ಮ್ಯಾಪ್ಸ್ ಅಷ್ಟು ಅಕ್ಯುರೇಟಾಗಿ ಈ ಜಾಗಕ್ಕೆ ಕರ್ಕೊಂಬರಲ್ಲ. ಅಲ್ಲೇ ಇರೋ ಲೋಕಲೈಟ್ಸ್ನ ಕೇಳಿದ್ರೆ ಅವ್ರು ಈ ಜಾಗ ತೋರಿಸ್ತಾರೆ. ಆ್ಯಂಡ್ ಇಲ್ಲಿ ಬಂದು ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೊಂದು ದೇವಿ ದೇವಸ್ಥಾನ ಇದೆ. ಇಲ್ಲಿ ಯಾರೂ ಅರ್ಚಕರಿಲ್ಲ. ಆ್ಯಂಡ್ ಆ ಮರದ ಮೇಲೆ ದೇವಿ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಬಂದು ನಾವೇ ಪೂಜೆ ಮಾಡಬೇಕು. ನಾವೇ ಪೂಜೆ ಮಾಡಿ ದೇವರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾವೇ ಆರತಿ ತೊಗೋಬೇಕು. ಗಂಡು ಮಕ್ಕಳು ಪೂಜೆ ಮಾಡೋಂಗಿಲ್ಲ, ಬರೀ ನಾನು ಮಮ್ಮಿ ಮಾತ್ರ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ದೇವಿ ಮುಖ ನೋಡಿ ಎಷ್ಟು ಲಕ್ಷಣವಾಗಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನೂ ಡೆವಲಪ್ ಮಾಡ್ತಾ ಇದ್ದಾರೆ ಈ ದೇವಸ್ಥಾನನ. ಮುಂದೆ ಇನ್ನೂ ಡೆವಲಪ್ ಆಗುತ್ತೆ ಅಂತ ಅನ್ಸುತ್ತೆ. ಇವಾಗೆಲ್ಲ ಬಿಗಿನಿಂಗ್ ಸ್ಟೇಜ್ ಅಲ್ವಾ, ಸೊ ಅದಕ್ಕೆ ಎಲ್ಲ ಬಿಗಿನಿಂಗ್ ಇದೆ. ಆ್ಯಂಡ್ ಎಲೆ ಅಡಿಕೆ ತೊಗೊಂಡು ನಾವಿವಾಗ ಹೋದ್ವಿ ಕೊರಗಜ್ಜನ ನೋಡೋಕ್ಕೆ. ಎಷ್ಟು ಫಿಯರ್ಸ್ಫುಲ್ ಆಗಿದೆ ಅಂತ ನೋಡಿ ನೋಡಿ ತುಂಬಾ ಖುಷಿ ಆಯಿತು ದೇವ್ರನ್ನ. ಎಡಗೈ ಇಡ್ತಾನೆ ನೋಡಿ, ಏನು ಶಿಕ್ಷೆ ಕಲಿಸಿದ್ದೆ ನಿಮಗೆ ನೀನು? ಮೂತಿ ನೋಡು. ನೀವು ಹಿಂಗೆ ನೋಡ್ಕೋಬೇಕು ಗೈಸ್. ಸೀರೆ ನಾವೇನು ತೊಗೊಂಡ್ವಿ ಅಂತ ಚಿಕ್ಕಪೇಟಲ್ಲಿ ನಾನು ಓಪನ್ ಮಾಡೋದು ತೋರಿಸಿಲ್ಲ ನಿಮಗೆ, ವೆರಿ ಸಾರಿ. ದೇವ್ರ ಸೀರೆ ಆಗಿರೋದ್ರಿಂದ ನಾನು ತೋರಿಸ್ಲಿಲ್ಲ ಅಷ್ಟೇ. ಬಟ್ ಎಲ್ಲ ದೇವಸ್ಥಾನದಲ್ಲೂ ನೀವು ನೋಡೇ ಇರ್ತೀರಲ್ವ. So this is the fourth or fifth ದೇವಸ್ಥಾನ. ಕೊರಗಜ್ಜನಲ್ಲಿ ಏನಕ್ಕೆ ಪೂಜೆ ಮಾಡಿಸಿಲ್ಲ ಅಂತ ನಾನು ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಊರ ಕಡೆ ಎಲ್ಲ ಯೂಶ್ವಲಿ ನಾವು ಪೂಜೆಗೆ ಕೊಟ್ಟಾಗ ಅವರು ಸ್ಕ್ರೀನ್ ಈ ಥರ ಹಾಕಿ ನಾವು ತಂದಂಥ ತೆಂಗಿನಕಾಯಿ, ಬಾಳೆಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ದೇವ್ರ ಹತ್ರ ಅರ್ಪಿಸಿ ಅದಾದಮೇಲೆ ಸ್ಕ್ರೀನ್ ಓಪನ್ ಮಾಡಿ ಪೂಜೆ ಮಾಡ್ತಾರೆ. ಯೂಶ್ವಲಿ ನೀವು ಆಲ್ರೆಡಿ ಈ ವ್ಲಾಗ್ ಮುಂಚೆ ವ್ಲಾಗು ನೋಡಿದ್ರೆ ಎಲ್ಲ ದೇವಸ್ಥಾನದಲ್ಲೂ ಅದೇ ಥರ ಇರುತ್ತೆ. ಈ ಥರ ಪೂರ ಹಳ್ಳೀಲಿರೋದು, ಪೂರ ಪೂರ ದೇವಸ್ಥಾನ ದೇವಸ್ಥಾನ ಥರ ಇರೋದ್ರಲ್ಲೆಲ್ಲ ಆ ಥರ ಏನೂ ಅವ್ರು ಫಾಲೋ ಮಾಡಲ್ಲ. ಬಟ್ ಈ ದೇವಸ್ಥಾನ ನೆಕ್ಸ್ಟು ನಾವು ಇನ್ನೊಂದು ದೇವಸ್ಥಾನ ಹೋಗ್ತೀವಿ ಚೆಲ್ಲಮ್ಮಂದೆ. ಅದೇ ದೇವಸ್ಥಾನ, ಎರಡು ದೇವಸ್ಥಾನದಲ್ಲೂ ಇದು ಸೇಮ್ ಫಾಲೋ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಪೂಜೆನ.
ಇದೇ ನೋಡಿ ಗೈಸ್, ಇದೇ ನಮ್ಮ ಮನೆ ದೇವರು, ಹೆಣ್ಣು ದೇವರು. ಪೇಂಟ್ ಮಾಡ್ಸೋರು ಅಮ್ಮ, ಲಕ್ಕ ಲಕ್ಕ ಹೊಳಿತಾ ಇಲ್ಲ.
ಫೈನ್ ಮಾಡ್ತಾರೆ.
ಹ್ಞೂ, ಸಖತ್ತಾಗಿ ಪೇಂಟ್ ಮಾಡಿಸ್ಬಿಟ್ಟವ್ರು.
ಓಪನ್ ಮಾಡ್ದಲ್ಲ.
ಅಕ್ಕನಿಗೆ ತಲೆ ಮೇಲೆ ಹೊಡಿತಾವನೆ, ಎಂಥವ್ನು ಗೊತ್ತಾ ಇವನು? ಏನು
ಡೋರ್ ಹಂಗೆ ಓಪನ್ ಮಾಡ್ಬಿಟ್ಟು ಬರೋದು ನೀನು.
ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಇಷ್ಟೊತ್ತಲ್ಲಿ ಇದೇ first time visit ಮಾಡ್ತಾ ಇರೋದಲ್ವಾ? ಯೂಶ್ವಲಿ 2:30 3 ಗಂಟೆಗೆಲ್ಲ ಬಂದ್ಬಿಟ್ಟಿರ್ತೀವಿ.
ಬಂದು ಕರ್ಪೂರ ತಗೊಂಡಚ್ಚು.
Let's go. ನಾನು ಲಾಸ್ಟ್ ಇಯರ್ ತಾನೇ ಬಂದಿದ್ದೀನಿ ಆ್ಯಂಡ್ ಒಂದು ವರ್ಷಕ್ಕೆ ಎಷ್ಟೆಲ್ಲ ಚೇಂಜಸ್ ಇದೆ ದೇವಸ್ಥಾನದಲ್ಲಿ ನೋಡಿ. ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ. ಅದು ಯಾರು ಕಲರ್ ಕೋಆರ್ಡಿನೇಟ್ ಮಾಡಿದ್ರು, ಯಾರು ಪೇಂಟ್ ಮಾಡಿದ್ರು ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ದೇವಿಗೆ ಆ ಕಣ್ಣು ಉಬ್ಬು ಮೇಲೆ ಹಾಕಿರುವಂಥ ಚಂದನ ಇರ್ಬೋದು, ಆ್ಯಂಡ್ ಸೀರೆ ಉಡ್ಸಿರೋ ರೀತಿ ಆ್ಯಂಡ್ ಮುಖ ಲಕ್ಷಣ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮಗಂತೂ ನೆಕ್ಸ್ಟ್ ಲೆವೆಲ್ ಲವ್ ಆಗೋಯ್ತು ದೇವ್ರ ಮೇಲೆ, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಪೂರಾಕ ಪೂರ ದೇವಸ್ಥಾನ ಈ ಥರ ಪೇಂಟ್ ಎಲ್ಲ ಮಾಡಿಸಿದ್ದಾರೆ. ನಾನು ಈ ಊರಿನ ಜಾತ್ರೆನ ಯಾವತ್ತೂ ಅಟೆಂಡ್ ಮಾಡಿಲ್ಲ. ಬಟ್ ಇದು ನಮ್ಮ ಮನೆ ದೇವರು, ಮನೆ ಹೆಣ್ಣು ದೇವರು. ಆ್ಯಂಡ್ ಈ ದೇವಿ ಹೆಸರನ್ನೇ ನನ್ನ ಹುಟ್ಟೆಸರಾಗಿ ಇಟ್ಟಿದ್ದು. ಯೂಶ್ವಲಿ ನಮ್ಮ ಕಡೆ ಹುಟ್ಟಿದಾಗ ದೇವ್ರ ಹೆಸರು, ನಮ್ಮ ಮನೆ ದೇವ್ರು ಯಾವುದಿರುತ್ತೆ ಆ ಹೆಸರು ಇಡ್ತಾರೆ. ಅದಾದಮೇಲೆ ಏನಿರುತ್ತೆ ನಮ್ಮದು ಕರೆಯುವಂಥ ಹೆಸರು, ಡಾಕ್ಯುಮೆಂಟ್ಸ್ಗೆ ಕೊಡುವಂಥ ಹೆಸರು ಇರುತ್ತೆ. ಸೊ ಯಾ ಗೈಸ್, ನಮ್ಮ ಮಮ್ಮಿ ಎಷ್ಟು ಹರಿಬರಿ ಮಾಡ್ತಾ ಇದ್ದಾರೆ ಅಂತಂದರೆ ನನಗೆ ನಿಮ್ಮ ಹತ್ರ ಮಾತಾಡೋಕ್ಕೂ ಟೈಮ್ ಇಲ್ಲ. ಸೊ ಕೊರಗಜ್ಜನ ದೇವಸ್ಥಾನದಲ್ಲಿ ಏನಾಯಿತು ಅಂತಂದರೆ, ಅವರು ಪೂಜಾರಿಗಳು ಫ್ರೆಶ್ ಅಪ್ ಆಗಿ ಬರೋಕ್ಕೆ ಅಂತ ಹೋಗಿದ್ರು. ಆ್ಯಂಡ್ ನಾವು ಹೋದಾಗ ಆಲ್ಮೋಸ್ಟ್ 4:40 ಆಗಿತ್ತಲ್ವ. ನಾವಲ್ಲಿ 5 ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಿದ್ವಿ, 5:05ವರೆಗೂ ವೆಯ್ಟ್ ಮಾಡಿದ್ವಿ. ಬಟ್ ಅವ್ರು ಬಂದೇ ಇಲ್ಲ. ಆ್ಯಂಡ್ ಇಲ್ಲಿ ನಾವು ಈ ದೇವಸ್ಥಾನಗಳೆಲ್ಲ ಕವರ್ ಮಾಡಬೇಕು. ಆ್ಯಂಡ್ ಹಳ್ಳಿ ಕಡೆ ದೇವಸ್ಥಾನಗಳು ಹೆಂಗಂದರೆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಇರಲ್ಲ, ಇಷ್ಟೊತ್ತೇ ತೆಗ್ದಿರ್ತಾರೆ ಅಷ್ಟೊತ್ತೇ ತೆಗ್ದಿರ್ತಾರೆ ಅನ್ನೋದಿರಲ್ಲ. ಆ್ಯಂಡ್ ಕೆಲವೊಂದು ಕಡೆ ಪೂಜಾರಿಗಳು ಇರಲ್ಲ. ನಾವು ಫಸ್ಟ್ ಹೋಗಿ ದೇವಸ್ಥಾನ ನೀವು ನೋಡಿದ್ರೆ ಪೂಜಾರಿನೇ ಇರಲಿಲ್ಲ, ನಾವು ಹೋಗಿ ಕರ್ಕೊಬರ್ಬೇಕಾಗಿತ್ತು. ಆ್ಯಂಡ್ ಯಾರಾದರೂ ತೀರೋಗ್ಬಿಟ್ರೆ ಅಥವಾ ಏನಾದರೂ ಸೂತ್ಕ ಆಯಿತು ಅಂದರೆ ದೇವಸ್ಥಾನಗಳು ತೆಗಿಯೋದೇ ಇಲ್ಲ. ನಮ್ಮ ಅದೃಷ್ಟ ಇವಾಗವರೆಗೂ ಹೋಗಿದ್ದ ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಪೂಜೆ ಮಾಡ್ತಾ ಇದ್ದಾರೆ ಆ್ಯಂಡ್ ಓಪನ್ ಮಾಡಿದ್ದಾರೆ ಅಂತಂದರೆ ದೇವರಾಣೆಗೂ ಒಂದಲ್ಲ ಒಂದು ದೇವಸ್ಥಾನದಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಅದರಿಂದ ನಾವು ರಿಸ್ಕ್ ತೊಗೊಳ್ದೆ ಈ ದೇವಸ್ಥಾನ ಎಲ್ಲ ಕವರ್ ಮಾಡೋಕ್ಕೆ ಅಂತ ಹೊರಟು ಬಂದ್ಬಿಟ್ವಿ. ಬಟ್ ಯಾ, ನಾವೇ ಬೇಡ್ಕೊಂಡು ಕೊರಗಜ್ಜನ ಹತ್ರ ಆ ಎಲೆಯಲ್ಲಿ ಏನು ಕೊಟ್ಟಿದ್ರಲ್ವ, ಎಲೆ ಅಡಿಕೆ ಮತ್ತು ಇನ್ನೇನಮ್ಮ ಅದ್ದಿದ್ದು ಮಾ, ಅದೇನದು ಇದ್ದಿದ್ದು ಕಡ್ಡಿ ಥರ
ಪೇಪರು.
ಅಲ್ಲ, ಕೊರಗಜ್ಜನ ಹತ್ರ ಕೊಟ್ಟಿದ್ರಲ್ಲ
ಇದು ಹೊಗೆ ಸೊಪ್ಪು.
ಹೊಗೆ ಸೊಪ್ಪು. ಸೊ ಅದೆಲ್ಲ ಕೊಟ್ಬಿಟ್ಟು ನಾವು ಹಾಗೆ ಕ್ಷಮೆ ಕೇಳ್ಕೊಂಡು, ಜೋಬಲ್ಲಿದೆ, ಕ್ಷಮೆ ಕೇಳ್ಕೊಂಡು ಹಾಗೆ ಇನ್ನೊಂದ್ಸಲ ಬರ್ತೀವಪ್ಪ ದೇವ್ರೇ, ಇಲ್ಲೇ ತಾನೇ ಇದ್ದೀವಿ, ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊಂಡು ಬಂದ್ವಿ.
ಕರ್ಪೂರ ಎಲ್ಲಿ? ಕೊಡಿ.
ಆ್ಯಂಡ್ ಅಲ್ಲಿಂದ ಬಂದ್ವಿ. ಇವಾಗ ನಮ್ಮನೆ ದೇವಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಇತ್ತು, ಸಕ್ಕತ್ತಾಗಿತ್ತು ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ದೇವರು. ಆ್ಯಂಡ್ ಕಪ್ಪೆಲ್ಲ ಇಟ್ಟಿದ್ದಾರೆ, ಮತ್ತು ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ತಾನೇ ನಾನು ಬಂದಿದ್ದೆ ಆ್ಯಂಡ್ ಆವಾಗ ನಾರ್ಮಲಾಗೇ ಇತ್ತು. ಇದೇನು ಈ ಸಲ ಎಲ್ಲ ಫುಲ್ ಪೇಂಟ್ ಮಾಡಿಬಿಟ್ಟಿದ್ದಾರಲ್ಲ ಅಂತ ನಾನು ಆಶ್ಚರ್ಯವಾಗಿ ನೋಡ್ತಾ ಇದ್ದೆ. ಅಷ್ಟು ಚೆನ್ನಾಗಿತ್ತು, ಸೂಪರಾಗಿತ್ತು. ಆವಾಗಲೇ ನಾವು ಹೋಗಿದ್ದ ದೇವಸ್ಥಾನನೂ ಸೇಮು, ಏನು ಕೂಡ್ಲೂರು ಚೆಲ್ಲಮ್ಮನ ದೇವಸ್ಥಾನ. ಬಟ್ ಅದ್ರೇನು ಹೆಸರು?
ಚೆಲ್ಲಮ್ಮ ಅದು ವಾಲೆ ತಪ್ಪು ಚೆಲ್ಲಮ್ಮ ಅಂತ, ಇದು ಊರ್ ಚೆಲ್ಲಮ್ಮ.
ಇದು ಕೂಡ್ಲು ಚೆಲ್ಲಮ್ಮ.
ಕೂಡ್ಲೂರು ಚೆಲ್ಲಮ್ಮ.
ಅಲ್ಲಿ ಯೂಶಲಿ ಸೇವೆ ಎಲ್ಲ ಮಾಡ್ತಾರಲ್ವಾ, ನಾನ್ ವೆಜ್ ಕಟ್ ಮಾಡೋದು, ದೇವ್ರಿಗೆ ಆರತಿ ಮಾಡೋದು, ಮತ್ತೆ ಏನೇನು ಸೇವೆ ಎಲ್ಲ ಮಾಡ್ತಾರೆ ಅದೆಲ್ಲ ಅಲ್ಲಿ ಮಾಡ್ತಾರೆ.
ಅದೆಲ್ಲ ಅವಾಗ ಮಾಡ್ತಾ ಇದ್ರು. ನಿಮ್ಮನ್ನೆಲ್ಲ ಮುಡಿ ಕೊಟ್ಟಿದ್ದು ಅಲ್ಲೇ, ಮುಡಿ ತೆಗ್ದಿದ್ದು, ಮೇಕೆ ಎಲ್ಲ ಹೊಡೆದು ಎಲ್ಲ ಮಾಡಿ.
ಹೌದಾ?
ಇತ್ತೀಚೆಗೆ ಮರಿ ಹೊಡಿಯೋಕೆಲ್ಲ ಬಿಡ್ತಾ ಇಲ್ಲ ಅಲ್ಲಿ. ಈಗ ಯಾರು ಮಾಡ್ತಾ ಇಲ್ಲ.
ಸೊ ಎರಡು ಸೇಮ್ ದೇವರು, ಬಟ್ ಅದು ಇದ್ರ ಹತ್ರ ಕುಡು ನಾನು ತೋರಿಸ್ಬೇಕು. ಏನು ಗೊತ್ತಾ, ನಾವು ಹೊಡೆದಂಥ ಒಂದು ಕಾಯಲ್ಲಿ ಹೂವು ಬಂದಿದೆ. ನಮ್ಮಮ್ಮ ಫುಲ್ ಖುಷಿ ಆಗ್ಬಿಟ್ರು ನೋಡಿದ ತಕ್ಷಣ. ಆ್ಯಂಡ್ ಯಾ, ಸೊ ಈ ದೇವ್ರ ಏನು ಇದೇ ಇಟ್ಕೊಂಡು ನನಗೆ ಹುಟ್ಟ ಹೆಸರು ಇಟ್ಟಿದ್ದು ನಮ್ಮ ಮಮ್ಮಿ, ದೇವ್ರ ಹೆಸರೇ ಇಟ್ಟಿದ್ರು.
ಚೆಲ್ಲಮ್ಮ.
ಚೆಲ್ಲಮ್ಮ ಅಂತ. ದೇವ್ರ ದಯದಿಂದ ಆಮೇಲೆ ಚೇಂಜ್ ಮಾಡಿದ್ರು, ಇಲ್ಲಾಂದ್ರೆ ಸ್ಕೂಲಲ್ಲಿ
ಇಲ್ಲ, ಫಸ್ಟ್ ದೇವ್ರ ಹೆಸರು ಇಟ್ಬಿಟ್ಟೆ ಆಮೇಲೆ ಬೇರೆ ಹೆಸರು ಇಡೋದು.
ಅದೇ ಆಮೇಲೆ ಬಿಂದು ಅಂತನಾರು ಇಟ್ರಲ್ಲ, ಇಲ್ಲಾಂದ್ರೆ ಚೆಲ್ಲಮ್ಮ ಅಂತ ಇಟ್ಕೊಂಡು ಎಲ್ಲರೂ ನನ್ನ ಸ್ಕೂಲಲ್ಲಿ ಕಾಲೇಜಲ್ಲಿ ರೇಗ್ಸಿರೋರು ಇದು ಹೆಸರು ಇಟ್ಕೊಂಡು.
ಎಲ್ಲರಿಗೂ ಅಷ್ಟೇ, ಫಸ್ಟ್ ದೇವ್ರ ಹೆಸರು ಇಡ್ತಾರೆ, ಆಮೇಲೆ ಬೇರೆ ಕರೆಯೋಕೆ ಇನ್ನೊಂದು.
ನಿಮಗೇನು ದೇವ್ರ ಹೆಸರು?
ಅವನು ಚೆಲ, ಇದು ವೆಂಕಟಾಚಲ.
ಓ ವೆಂಕಟಾಚಲ, ಹಾಯ್ ವೆಂಕಟಾಚಲ, ಹಾಯ್. ಅಮ್ಮ ನಿನ್ನ ಹೆಸರು ಏನು ಮತ್ತೆ?
ನಮ್ಮಮ್ಮ ಏನೋ ವರ್ನಂದಿನ ಏನೋ ಇಟ್ಟಿರ್ಬೇಕು.
ವರನಂದಿನ, ಇದೇನು ಹೆಸರು?
ಅದು ಅವ್ರ ಮನೆ ದೇವರು, ಮೇಲ್ಕೋಟೆ.
ಅವ್ರ ಮನೆ ದೇವರು, ಆ ಥರ ಇರ್ತಾರೆ ಗೈಸ್. ಸೊ ನನ್ನ ಹುಟ್ಟು ಹೆಸರು ಬಂದು ಚೆಲ್ಲಮ್ಮ ಅಂತ.
ವರಲಕ್ಷ್ಮಿನೋ ವರ್ನಂದಿನೋ ಇಟ್ಟಿರ್ತಾರೆ.
ನೀವೇ ತೋರಿಸಿ ಕಾಯಲ್ಲಿ ಏನು ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ರೀ. ನೋಡಿ ಗೈಸ್, ಹೂವು ಬಂದಿದೆ ಫುಲ್ಲು.
ಹೂವು ಬಂದಿದೆ.
ನಮ್ಮ ಮಮ್ಮಿಗೆ ಜನ ಜನ ಕಾಂಚನ ಬರಲಿ ಅಂತ.
ಗೊತ್ತಿಲ್ಲ, ಒಟ್ನೆಲ್ಲ ತಾಯಿ ಒಳ್ಳೇದ್ ಮಾಡಿದ್ರೆ ಸಾಕು. ದುಡ್ಡೇ ಒಂದೇ ಅಲ್ಲ, ಎಲ್ಲದ್ರಲ್ಲೂ ಒಳ್ಳೇದ್ ಮಾಡಿದ್ರೆ ಸಾಕು ಅಷ್ಟೆ.
ಎಲ್ಲ ಥರ ಎಷ್ಟು ಚೆನ್ನಾಗಿದೆ ನೋಡಿ. ನಾವೇ ನೋಡ್ಕೊಂಡಿರ್ಲಿಲ್ಲ, ನಮ್ಮ ಆಂಟಿ ಮನೇಲಿ ನೋಡ್ಕೊಂಡ್ವಿ. ಈಗ ಹಿಡ್ದ್ಬಿಟ್ಟು ಇವಾಗ ನಮ್ಮ ಉಂಡಾಡಿ ಗುಂಡನ ಜೊತೆ ಹೋಗೋದು. ನಾನೊಂದು ಹೆಸರು ಇಡ್ತೀನಿ, ಉಂಡಾಡಿ ಗುಂಡ. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ, ಬ್ಯೂಟಿಫುಲ್ ಆಗಿ. ಗೈಸ್ ನೀವೇನೇ ಹೇಳಿ, ಊರ್ ಕಡೆ ಮಾಡುವಂಥ ಬೋಂಡಾ ಬಜ್ಜಿ ಸಕ್ಕದಾಗಿರುತ್ತೆ. ಮೇ ಬಿ ಅವರು ಫೈರ್ ವುಡ್ಡಲ್ಲಿ ಮಾಡ್ತಾರಲ್ಲ ಅದಕ್ಕೆ ಅನ್ಸುತ್ತೆ. ಬಟ್ then bonda ಇರಲಿಲ್ಲ ಇವತ್ತು, ಬಜ್ಜಿ ಇತ್ತು.
ಅಲ್ಲಿ ಆಂಟಿ ನಿಂತಾರ ನೋಡಲ್ಲ.
ಹೇಳವ.
ತಗೋ ಬಜ್ಜಿ ಹಿಡ್ಕೊ. ಮುಂದೆ ಎಲ್ಲೋ ಬೋಂಡ ಮಾಡ್ತಾರಂತೆ ಇವ್ರು, ಮತ್ತೆ ನನ್ನ ವಾಪಸ್ ಕಳಿಸ್ತಾರೆ ಬೋಂಡ ತಗೊಳಕ್ಕೆ. But yeah, bonda next level taste ಇರುತ್ತೆ. ಸೊಪ್ಪು ಎಲ್ಲ ಹಾಕಿ, ಯಾಕಂದರೆ ಸೊಪ್ಪಿಗೆ ಇಲ್ಲೇನು ದುಡ್ಡು ಕೊಡಬೇಕಾಗಿಲ್ವಲ್ಲ, ಸೊಪ್ಪೆಲ್ಲ ಹಾಕಿ ಸಕ್ಕದಾಗಿ ಮಾಡಿರ್ತಾರೆ. ಅದಕ್ಕೆ ಬೋಂಡನ್ನು ತಗೊಂಡು ತಿನ್ಕೊಂಡು ಹೋಗೋಣ. ಇಲ್ಲಿ ನೋಡಿ ಎಸ್, ನಮ್ಗೆ ಯಾರು ದರ್ಶನ ಕೊಟ್ಟಿದ್ದಾರೆ. There is a rainbow Kamana bill. ಇದು ಆಚೆಯಿಂದ ತೋರಿಸೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ರೈನ್ಬೋ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ನೋಡೋಕೆ ಹೋಗಿ ಇವಾಗ ನೋಡ್ತಾ ಇದ್ದೀನಿ. It was so so beautiful. And ನಾವು ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನೋಡಿ ಗೈಸ್, ಮದ್ದೂರಮ್ಮ ಮತ್ತು ಅವ್ರ ಮಕ್ಕಳು. ನಾವು ಎಲ್ಲಿ ನೋಡಿದ್ವಿ ಈ ಥರ?
ನಮ್ಮ ದೇವಸ್ಥಾನ.
ಹಾಂ, ಬಿಸ್ಲಮ್ಮ ಮತ್ತು ಅವ್ರ ಮಕ್ಕಳು ಥರ. Guys, finally some tea and Maddur vada in Maddur. ನೋಡಿ ಮದ್ದೂರು ವಡೆ ನಮ್ಮ ಮುಂದೆನೇ ಇದೆ.
ನೋಡೋಕೆ ಚೆನ್ನಾಗಿದೆ, ತಿನ್ನೋಕೆ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹೇಗಿದೆ ಗೈಸ್? ಹೇಗಿದೆ? ಚೆನ್ನಾ? ಸದ್ಯ ಗೈಸ್ ಅಷ್ಟೊಂದು ಜನ ಇಲ್ಲ, which is good thing. ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋಗ್ಬೋದು. ದೇವ್ರ ಲೈಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಫೋಕಸ್ ಮಾಡಿ ತೋರಿಸ್ತೀನಿ ರೀ. ಅಮ್ಮ, one last temple of the day, how do you feel?
ಹ್ಞೂ
ಹೆಂಗೆ ಅನಿಸ್ತಾ ಇದೆ?
ಹ್ಞೂ ಸೂಪರ್. ಏನು ಸಖತ್ ಕಾಣಿಸ್ತಲ್ಲ ನೋಡಮ್ಮ, ಚೆನ್ನಾಗೈತಲ್ಲ.
ಹಿಂದೆಗಡೆ ಎಲ್ಲ ಬಂಡೆ ಬಿಲ್ಡ್ ಮಾಡ್ತಾವ್ರ ಅನ್ಸುತ್ತಲ್ವಾ?
ಓ, ಎಲ್ಲ ರೆಡಿ ಮಾಡ್ತವ್ರು ನೋಡು.
ನಾವು ಅವತ್ತು ಬಂದಾಗ ಏನಿರಲಿಲ್ಲ, ಏನೇನೆಲ್ಲ ನಮ್ಮ ಹಿಂದೆ ನೋಡ್ತಾ ಇದ್ದೀರಾ, ಮೆಟ್ಲು ಕಾಣ್ತಾ ಇದೆ.
ಒಂದು 4-5 ತಿಂಗಳು ಬಂದಿಲ್ಲ ಅಂದರೆ ಏನೇನೆಲ್ಲ ಇಂಪ್ರೂವ್ಮೆಂಟ್ ಆಗ್ಬಿಡುತ್ತಪ್ಪ.
ಸೊ ಅದೆಲ್ಲ 3 ತಿಂಗಳು ಗ್ಯಾಪಲ್ಲಿ ಮಾಡಿದ್ದಾರೆ, ನಾವು ಬರ್ದೇ ಇರೋ ಗ್ಯಾಪಲ್ಲಿ.
ಹ್ಞೂ
ಬಟ್ ಯಾ, ನಿಮಗೆ ಫೋಕಸ್ ಮಾಡಿ ತೋರಿಸ್ತೀನಿ ಹೆಂಗಿತ್ತು ಇವತ್ತಿನ ದಿನ ಅಂತ ಕೇಳಿದೆ ನಾನು.
ಇನ್ನು ದೇವಸ್ಥಾನಕ್ಕೆ ಹೋಗಕ್ಕೆ ಚೆನ್ನಾಗಿತ್ತು. ಫಸ್ಟ್ ದೇವಸ್ಥಾನ ಆಗಲಿ, ಆಮೇಲೆ
ನಾನು ಫಸ್ಟ್ ಫಸ್ಟ್ ಈ ದೇವಸ್ಥಾನಕ್ಕೆ ಬಂದಾಗಲೇ ವ್ಲಾಗ್ ಮಾಡಿದ್ದೆ. ಆ್ಯಂಡ್ ಅದು ಬೆಳಗ್ಗೆ ಆಗಿತ್ತು. ಬೆಳಗ್ಗೆ ಅಷ್ಟೊಂದೇನು ಲೈಟಿಂಗ್ಸ್ ಇರಲಿಲ್ಲ, ಈ ಥರ ಹಿಂದೆಗಡೆ ಬಂಡೆ ಕೆಲಸ ಏನೂ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಬಂದು ನೋಡಿದ್ರೆ ಎಷ್ಟು ಚೇಂಜಸ್ ಇದೆ, ಎಷ್ಟು ಚೆನ್ನಾಗಿರೋ ಬಂಡೆಗಳೆಲ್ಲ ನಿಲ್ಲಿಸ್ತಾ ಇದ್ದಾರೆ ದೇವ್ರ ಹಿಂದೆಗಡೆ. ಆ್ಯಂಡ್ I think ಇನ್ನೊಂದು 3 ತಿಂಗಳಲ್ಲಿ ನೆಕ್ಸ್ಟ್ ಲೆವೆಲ್ಲೇ ಚೇಂಜ್ ಆಗೋಗ್ಬಿಡುತ್ತೆ ಈ ದೇವಸ್ಥಾನ ಅಂತ. ಆಲ್ರೆಡಿ ತುಂಬ ಪಾಪ್ಯುಲಾರಿಟಿ ಆಗಿ ಇವಾಗ ಇಷ್ಟೆಲ್ಲ ಡೆವಲಪ್ ಆಗಿ ಇಷ್ಟು ಚೆನ್ನಾಗಿ ಕಾಣ್ತಿದೆ ದೇವಸ್ಥಾನ. ಲಾಸ್ಟ್ ಇಯರ್ಗೆ ಅಂಟಿಲ್ ನೆಕ್ಸ್ಟ್ ಇಯರಾ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ.
ಹಂಗೆ ಬೆಲ್ ಬಟನ್ ಹೊಡೀರಿ.
First time ಬಂದಿದ್ದ ದೇವಸ್ಥಾನ ಹೆಂಗ ಅನ್ಸ್ತು ನಿಂಗೆ?
ಸಕ್ಕತ್ತಾಗಿದೆ ದೇವಸ್ಥಾನ, ಏನೊಂದು ರಶ್ ಇಲ್ಲ ಏನಿಲ್ಲ.
ಅಂದರೆ ಇಷ್ಟೊತ್ತಲ್ಲಿ ಬಂದಿದ್ದಕ್ಕೆ, ಬೆಳಗ್ಗೆ ಬಂದಿದ್ದಿದ್ರೆ ಸಿಕ್ಕಾಪಟ್ಟೆ ರಶ್ ಇರೋದು.
ನಾವು ಬರ್ತೀವಿ ಅಂದ್ರೆ ಎಲ್ಲ ಹಂಗಿರುತ್ತಮ್ಮ.
ಮೂತಿ ನೋಡು,
ಅದಕ್ಕೆ
ಅದು ನೋಡು, ಫಸ್ಟ್ ಇದ್ರಲ್ಲ ಬಸವ ಅವರದು.
ಗೊತ್ತು.
ಓಕೆ ಗೈಸ್, ಚಾಮುಂಡೇಶ್ವರಿ ದೇವಸ್ಥಾನದ ಜೊತೆಗೆ ಇವತ್ತಿನ ನಮ್ಮ ಟೆಂಪಲ್ ರನ್ ಕಾರ್ಯಕ್ರಮ ಮುಗ್ದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಇನ್ the sense ಎಲ್ಲ ದೇವಸ್ಥಾನದ ದರ್ಶನನೂ ಆಯಿತು, ಎಲ್ಲ ದೇವ್ರನ್ನೂ ನೋಡೋಕೆ ಸಿಕ್ತು. ಆ್ಯಂಡ್ ಎಲ್ಲ ಏನಂತಾರೆ ದೇವ್ರಿಗೂ ಪೂಜೆ ಮಾಡಿಸಿದ್ದಾಯಿತು. ನಮ್ಮ ಮಮ್ಮಿ ಏನಂತಾರೆ?
ಫುಲ್ ಖುಷಿ ಆಯಿತು, ತುಂಬ ತೃಪ್ತಿ ಆಯಿತು. ಎಲ್ಲ ದೇವ್ರನ್ನು ನೋಡಿ ದರ್ಶನ ಮಾಡಿ ಪೂಜೆ ಮಾಡಿಸಿ ಖುಷಿ ಆಯಿತು.
ಒಂದು ನಿಮಿಷ ಇರು. ಅಷ್ಟೇ, ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ನನ್ನ ತಮ್ಮ ಏನಂತಾನೆ, ಇವನು ಒಂದು 10 ವರ್ಷಕ್ಕೆ ಒಂದ್ಸಲನೇ ಬರೋದು. ಸೊ ಇವನ ಅಭಿಪ್ರಾಯ ನಮಗೆ ತುಂಬ ಮುಖ್ಯ ಆಗುತ್ತೆ. ಹೇಳಿ ಸರ್.
ನೋಡಿ ನನ್ನ ಶ್ರಮ ನೋಡಿ, ಜಾಲಿ ಜಾಲಿ ಎಲ್ಲ ಜಾಲಿ ಅಷ್ಟೇ, ಇನ್ನೇನು ಹೇಳೋದು. ಶ್ರಮ ನೋಡ್ಬಿಟ್ಟು ಮಾತಾಡಿ, ಇನ್ನು ಏನೋ ಮಾತಾಡ್ಬೇಕಂದ್ರು ಆಗ್ತಾ ಇಲ್ಲ. ಇಲ್ಲಿ ಹಾಸನದಲ್ಲಿ ಮಳೆ ಬಂದಂಗೆ ಆಗ್ತಾ ಇದೆ ನಮಗೆ. ಏರಿಯಾಗ ಹೋದ್ಮೇಲೆ ಸಿಗ್ತೀನಿ ಎಲ್ರಿಗೂ. ಬಾಯ್.
It's definitely not easy ಇಷ್ಟೊತ್ತು ತನಕ ಡ್ರೈವ್ ಮಾಡೋದು. ಅವ್ನ ಪಾಪ ಬೆಳಗ್ಗೆ ಎಷ್ಟೊತ್ತು 8 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿದ್ದು, ಬೆಂಗಳೂರು ಬಿಟ್ಟಿದ್ದು 9 ಗಂಟೆ. ಸೊ ಅಷ್ಟೊತ್ತಿಂದ ಅವ್ನು ಒಬ್ಬನೇ ಡ್ರೈವ್ ಮಾಡ್ತಿದ್ದಾನೆ. ಆ್ಯಂಡ್
ಹಿಂಗೆ ತಾನೆ?
ಹ್ಞೂ
ಇವಾಗ 8:45 ಟೈಮು, ಆನ್ the way.
ಏ, ಹೋಗೋತಿದೀಯಾ?
ಹಿಂಗೆ ಬಂದು
ಯಾಕೆ ಹೋಗ್ತಿದೆ? ಸ್ಟ್ರೈಟ್ ಕಣಲ್ಲಿ.
ಹೌದಾ?
ಅಲ್ಲಿ ಹೊಟ್ಟೆಗೆ ಹೊಲದೊಳಗಡೆಗೆ ಹೊಲ ಕಾಣಿಸಲ್ವಾ?
ಎನಿವೇಸ್, ಸೊ 8:45 ಆಗಿದೆ. ಆನ್ the way ಏನಾದರೂ ತಿನ್ಕೊಂಡು ನಾವು ಮನೆಗೆ ಹೋಗಿ ಮಲ್ಕೊಳ್ತೀವಿ. ಆ್ಯಂಡ್ ನಾಳೆ is going to be again a working day, and ನಾಳೆ ಬೆಳಗ್ಗೆ ಬೇಗ ಎದ್ದೋಗ್ಬೇಕು. ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಟ್ರಾವೆಲ್ ಸೀರೀಸ್ ಇರುತ್ತೆ. I am very excited for the travel and I hope ನಿಮಗೂ ಅಷ್ಟೇ ಎಕ್ಸೈಟ್ಮೆಂಟ್ ಇರುತ್ತೆ ಆ ವ್ಲಾಗ್ಸ್ ಎಲ್ಲ ನೋಡೋಕ್ಕೆ ಅಂತ. So yeah, next vlog travel vlogs ಆಗಿರುತ್ತೆ. ಸೊ ಅದು ಏನೋ ಪ್ಯಾಕ್ ವಿತ್ ಮೀ, ಹಾಂ, ಪ್ಯಾಕ್ ವಿತ್ ಮೀ ಇರುತ್ತೆ. ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ, ಏನೋ ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವಾಗಲೇ ಹೇಳಲ್ಲ, ಕ್ಯೂರಿಯಾಸಿಟಿ ಸ್ವಲ್ಪ ಇರಬೇಕಲ್ವ, ಅದಕ್ಕೇ. Yeah, next week September is already looking very good to me and September is always a lucky month. ಯಾಕ್ರಪ್ಪ September lucky month ಬಿಂದುಗೆ?
It's Bindu birthday.
It's my birthday, it's my birthday. <laughs> So September month ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ, ಆನಂದ, ಲಕ್ಕಿ, ಫೇವ್ರೇಟ್ ಎಲ್ಲನೂ ಸೆಪ್ಟೆಂಬರ್ ಮಂತ್ ಅಂದರೆ. ಸೊ ಸೆಪ್ಟೆಂಬರ್ ಬಿಗಿನಿಂಗಲ್ಲೇ ನನ್ನ ಬರ್ಡೇ ಇರುತ್ತೆ. ಬರ್ಡೇ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನಿದ್ರು ಟ್ರಾವೆಲ್ ವ್ಲಾಗ್ಸ್ ಇರುತ್ತೆ, ಓಕೆನಾ? Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. I hope ನಿಮಗೆ ಈ ವ್ಲಾಗ್ ಬೋರಿಂಗ್ ಅನಿಸಿಲ್ಲ ಅಂತ, because ಎಷ್ಟೊಂದು ದೇವಸ್ಥಾನದ ದರ್ಶನ ನಿಮಗೂ ಮಾಡಿಸಿದ್ದೀನಿ ಆ್ಯಂಡ್ ನಾವು ಮಾಡಿದ್ದೀವಿ. ಯಾ, ಹೇಗನ್ನಿಸ್ತು ವ್ಲಾಗ್ ಅನ್ನೋದನ್ನ ಕಮೆಂಟಲ್ಲಿ ಹೇಳೋದು ಮರಿಬೇಡಿ. ಆ್ಯಂಡ್ ಯಾ, ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye bye ಮಾಡಿಬಿಡಿ.
Bye bye.
ಹಾಗೆ ಹೋಗ್ತಾ ಏನು ಮಾಡ್ಬೇಕು ಹೇಳ್ಬಿಡಿ.
ಲೈಕ್
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿಬಿಡಿ. ಬಾಯ್.